ಉಗ್ರ ನರಸಿಂಹ ಸ್ವಾಮಿ
ಯವ್ವ, ಹೌದೇನು? ಮುಂದೆ ಮುಂದೆ.
ಮುಂದೆ ನೀ ಮನ್ಸ್ ಮಾಡಿದ್ರೆ ಯಾಕೆ ನೀನು ಹಿಂದೆ?
ಬಾರವ್ವ, ಭವಿಷ್ಯ ಭವಿಷ್ಯ ಹೇಳ್ತೀನಿ ಬಾರವ್ವ. ಏನ್ ಗೆರಿನೇ ಕಾಣ್ತಾ ಇಲ್ಲ?
ಎಡಗೈ ನೋಡ್ಬೇಕು ಮಾರ್ರೆ.
ಹೌದು ಹೌದು, ಎಲ್ಲ ಬಲಗೈ ನೋಡ್ಬಿಟ್ಟು ನಾನು. ಆ ಹುಲಿಯಾಗಿ ಹುಟ್ಟಿದ್ದಿ, ಅಲ್ಲಲ್ಲಲ್ಲ, ಇಲಿಯಾಗಿ ಹುಟ್ಟಿದ್ದಿ, ಹುಲಿಯಾಗಿ ಮೆರೆದಿದ್ದಿ. ಹಿಡ್ದ ಹಠ ಬಿಟ್ಟವಳಲ್ಲ, ಕೆಟ್ಟ ಚಟ ಕಳೆದವಳಲ್ಲ. ನಿನ್ನಿಂದ ಒಬ್ ಇಬ್ರು, ಒಬ್ರಲ್ಲ ಇಬ್ರು ಬೆನ್ನ ಹತ್ತಾರ. ಅದ್ರಾಗ ಒಬ್ಬನ ಸುಟ್ಟು ಬೆಂಕಿನ ಕುಂಡಿ ಮಾರಿ ಅವನು. ಇವನು ಇವನು ಹಿಂದೆ ಹಿಂದೆ ಅದ ನೋಡ, ಅಂತವನದಾನ. ಇನ್ನೊಬ್ಬ ಇನ್ನೊಬ್ಬ ನನ್ನಂಗ ಛಲವ ಇದ್ದಾನ. ನಿನಗೆ ಯಾರ ಮೇಲೆ ಕಣ್ಣು ಹೇಳೆ ನನ್ನ ಹೆಣ್ಣೆ.
ಅಲ್ಲೋ ಮಗ, ನೀ ನನ್ ಬುಡಕ್ಕೆ ಬರ್ತೀಯನು? ಹಾ,
ಮತ್ತೆ ನಂದು ಪಾಸ್ ಆಗ್ಬೇಕಲ್ಲ ಮಗನ.
ನಿಂದೆಲ್ಲಿ ಪಾಸ್ ಆಗತ್ತೋ? ನಂದೇ ಪಾಸ್ ಆಗ್ಬಿಟ್ಟೈತೆ ಆಲ್ರೆಡಿ.
ಕೇಳು ಕೇಳು, ಬೇಕಾದ್ರೆ ಕೇಳು.
ಮತ್ತೆ
ಆ
ಸಂಜು ಮತ್ತು ಮಂಜು ಅವರಿಬ್ಬರಲ್ಲಿ ನಿನಗೆ ಯಾರು ಯಾರ ಮೇಲೆ ಮನಸ್ಸು?
ಮತ್ತ ಅದು ಮತ್ತ ನನಗ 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 ಮಂಜು ಮಾಮನ ಮೇಲೆ ಮನಸ್ಸಾಗೈತಿ,
ತು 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 ತು. ಛೀ ಹುಚ್ಚಮ್ಮ,
ಮಂಜು ಮಾಮನ ಮೇಲೆ ಮನಸ್ಸಾಗೈತಿ.
ಅವನ ಮೇಲೆ ಮನಸ್ಸು ಮಾಡ್ಕೋಬೇಡ. ಯಾಕಂದ್ರ ಅವಾಗ ಏಡ್ಸ್ ರೋಗ ಐತಿ. ಏಡ್ಸ್ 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 ಏಡ್ಸ್. ನನ್ನ ನನ್ನ ಮೇಲೆ ಮನಸ್ಸು ಮಾಡು, ನೀನು ಬಹಳ ಚಲೋ ನೋಡ್ಕೊಂತೀನಿ ನಾನು.
ಅಲ್ಲ ರತ್ನಿ, ಅವನ್ ಕಲರ್ ನೋಡ ರತ್ನಿ, ಏಡ್ಸ್ ಯಾರಿಗೆ ಬಂದಿದೆ ಅಂತ ಹೇಳಿ ನೀ ಜನಗಳೇ ಹೇಳ್ಬಿಡ್ಲಿ, ನನಗ ಇಲ್ಲ ಆ ಸ್ವಾಮೀಜಿಗೆ ಅಂತ ಹೇಳಿ.
ಅವ ಹೇಳ್ಸು ಹೇಳ್ರಪ್ಪ, ಯಾರ ಸ್ವಾಮಿಗಳು ಈತ ಅಂತ ಅಲ್ಲ ಮರ, ಇಬ್ರು ಇವನಿಗೆ ಓಟ್ ಮಾಡಕತ್ತಾರ. ನಿನಗೆ ಯಾರು ಇಲ್ವಾ? ಇಲ್ಲ,
ಯಾರು ಹೇಳ್ರಿ ಭಕ್ತ, ಎಲ್ಲರೂ ಕೈ ಎತ್ತಿ ಹೇಳಿ
ಯಾರು ಇಲ್ವಲ್ಲಪ್ಪ, ಕೈ ಎತ್ತಾರ. ಇಲ್ಲ ಇಲ್ಲ,
ಯಾರಿಲ್ಲ ಯಾರಿಲ್ಲ.
ಏ ಇಲ್ಲಪ್ಪ, ಯಾರು ಇಲ್ಲ. ನಿನ್ನ ಕಡೆ ಓಟ್ ಮಾಡೋರು
ನೋಡು ನೋಡು,
ಹಾ, ಆ ತಾತ ಎರಡು ಕೈ ಎತ್ತು ಬಿಟ್ಟ.
ಅವ್ ಎತ್ತಕ್ಕೆ ರೆಡಿ ಆಗ್ಯಾನ.
ಏ ಕಡ್ದನ್ ಮಕ್ಕಳ, ಯಾರು ನೀವು ಮೊದ್ಲು ಹೇಳ್ಬಿಡ್ರಿ ಅಂತೀನಿ. ನಿಮ್ಮ ನೋಡಿದ್ರೆ ನನಗೆ ಯಾಕೋ ಡೌಟ್ ಬರಕತ್ತೈತಿ. ನೀವಿಬ್ರು ಯಾರು? ಏ ಯಾರು ಮರ ನೀವು?
ನಾನ್ ನಾನು ಸಂಜೆ ಅವ್ವ ತಾಯಿ.
ಸಂಜು, ಈ ನನ್ನ ಮಗ ಯಾರು?
ಹ್ಞೂ,
ಏ ರತ್ನಿ, ನಾನೇ ನಿಮ್ಮ ಅವ್ವನ ಮಂಜು.
ಏ ನಮ್ಮ ಅವನ್ ಸುದ್ದಿ ಯಾಕೆ ಬರ್ತೀಯ?
ಅಲ್ಲೇ ಏನ ಉದರಲ್ಲ ಹೆಂಗದ?
ಒಯ್ದು ಬಿಟ್ಟು ನಾ ಯಾಕೆ ಕೂಡ್ತೀನಿ ನೋಡ್ ಮತ್ತೆ. ಆ ಬಾಡ. ಹಾ ಆಯ್ತು ಬಿಡಪ್ಪ, ಯಾಕೆ ಬೇಕು ನನಗ ಅಂದಂಗ ನೀವಿಬ್ರು ಈ ಕಾಡು ಸ್ವಾಮಿಗಳು ವೇಷ ಹಾಕೊಂಡ್ ಬಂದಿರೇನು?
ನನ್ನ ಮದುವೆ ಆಗ, ನನ್ನೇ ಮದುವೆ ಆಗ.
ಏನ್ ಮದ್ವೆ? ಇಲ್ಲಪ್ಪ, ನಂಗ್ ಮಂಜು ಮಾಮನ್ ಮೇಲೆ ಮನ್ಸಾಗೈತಿ.
ಬೇಡ, ಅವಾಗ ಕುಷ್ಠರೋಗ ಐತಿ.
ಯಾಕೆ ಬೇಡ? ಕುಷ್ಠರೋಗ ಯಾವ ಬಂತ ಮರ ನಿನ್ ಕುಷ್ಠರೋಗ ಎಲ್ಲ ಐತಿ.
ಆಯ್ತು, ನೋಡೋಣ ಇನ್ನೊಂದ್ಸಲ. ಇವಾಗ ಒಂದು ಹೋಗಿ.
ಆಯ್ತು ಬಿಡು ಮಾಮ, ನೀನ್ ಹೇಳ್ದಂಗ ಆಗ್ಲಿ.
ಹಾ
ಯಾಕ ಅವನ ಮದ್ವೆ ಆಗ್ತೇನಿ. ಲಾಸ್ಟ್ ಡುವೆಟ್ ಚಂಗ ಆಗ್ಬಿಡ ನಿನ್ ಜೊತೆಗೆ ಮತ್ತ.
ಸರಿ ಹೇಳು.